ಪೂಜೆ ಮಾಡಿ, ಒಂದು ವಿಘ್ನೇಶ್ವರನ ಪೂಜೆ ಮಾಡಿ, ಭೂಮಿ ತಾಯಿಗೆ ಒಂದು ಪೂಜೆ ಮಾಡಕ್ ಹೋದ್ರೆ ಅದರಲ್ಲೂ ಟೀಕೆ ಮಾಡ್ತೀರಾ. ಆಯ್ತು, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಾನಿವತ್ತು ಮಾಧ್ಯಮದ ಸ್ನೇಹಿತರು ನಾನು ತಿಳಿಸಿದ್ಕೋಸ್ಕರ ಈ ವಿಚಾರವನ್ನ ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿದೆ. ನಿಮ್ಮ ಪತ್ರಿಕಾಗೋಷ್ಠಿಗೆ, ನಿಮ್ಮ ಹೇಳಿಕೆಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಇದು ನಿಮ್ಮ ತಲೆಯಲ್ಲಿ ಇರ್ಲಿ. ಮುಂದುವರೆದು ಇನ್ನ ಹಿಂದೆ ಆಗಿದ್ದಂತ ಕಾರ್ಯಕ್ರಮ ಅವರ ಮಾ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಶಂಕುಸ್ಥಾಪನೆ ಆಗಿತ್ತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬೇರೆ ಬೇರೆ ಇಲಾಖೆಯ ಸಚಿವರು ಬಂದು ಶಂಕುಸ್ಥಾಪನೆ ಮಾಡಿದ್ರು ಇಪ್ಪತ್ನಾಲ್ಕನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ. ಮಾನ್ಯ ಜಾರ್ಜ್ ಸಾಹೇಬರು ಬಂದಿಲ್ಲ, ಬಂದಿರಲಿಲ್ಲ ಅವತ್ತು ಕಾರಣಾಂತರಗಳಿಂದ. ಜಾರ್ಜ್ ಸಾಹೇಬ್ರನ್ನ ನಮ್ಮ ಕ್ಷೇತ್ರಕ್ಕೆ ಇದು ಒಂದು ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟು ಅವತ್ತು ಕೇವಲ ಶಂಕುಸ್ಥಾಪನೆ ಆಗಿತ್ತು. ಇವತ್ತು ಶಾಸ್ತ್ರೋಕ್ತವಾಗಿ ಭಾರತದ ಸಂಸ್ಕೃತಿಯ ಪ್ರಕಾರ, ಭಾರತದ ಸಂಪ್ರದಾಯದ ಪ್ರಕಾರ, ಭಾರತದ ಪರಂಪರೆಯ ಪ್ರಕಾರ ಒಂದು ದೈವ ಶಕ್ತಿಯ ಬಲದಿಂದ ಇವತ್ತು ಭೂಮಿ ಪೂಜೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೊಂದು ಟೀಕೆ ಮಾಡ್ತಾರಂತೆ. ನಮ್ಮ ವಿಧಾನಸಭಾ ಕ್ಷೇತ್ರದ ಜನತೆ ಯಾರು ದಡ್ರಿಲ್ಲ. ಬಿಜೆಪಿ ಸರ್ಕಾರ ಇತ್ತು ಮೂರುವರೆ ವರ್ಷಗಳ ಕಾಲ. ಇವತ್ತು ಬಿಜೆಪಿ ಮುಖಂಡರುಗಳು ಮಾತನಾಡ್ತಾ ಇದ್ದೀರಾ, ನಿಮ್ ಕಾಲದ ಸಾಕ್ಷಿ ಗುಡ್ಡೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಒಂದು ತೋರಿಸಿದ್ರೆ ಇವತ್ತೇ ನಾನು ರಾಜೀನಾಮೆಯನ್ನ ಕೊಟ್ಟು ನಿಮ್ ಜೊತೆಲಿ ಇರ್ತೀನಿ ಈ ಕ್ಷೇತ್ರದ ಪರವಾಗಿ. ನಾವು ಪ್ರಚಾರ ಮಾಡ್ತೀವಿ ಸ್ವಾಮಿ, ನಾವು ಪೂಜೆ ಮಾಡ್ತೀವಿ, ನಿಮ್ಗೆ ಯಾಕೆ ಸಂಕಟ? ನಾವು ಮಾಡಿರ್ತಕ್ಕಂಥದ್ದು, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು, ನಮ್ಮ ಜಾರ್ಜ್ ಸಾಹೇಬರು ಮಾಡಿರ್ತಕ್ಕಂಥದ್ದನ್ನ ಪೂಜೆ ಮಾಡಿದ್ರೆ ನಿಮ್ಗೇನ್ ತೊಂದ್ರೆ? ನೀವು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತಂದು ಪಂಚಾಯತಿ ಪಂಚಾಯತಿಯಲ್ಲಿ ಬೂತ್ ಮಟ್ಟದಲ್ಲಿ ನೀವು ದಿನ ಪೂಜೆ ಮಾಡಿ ನಾನು ಸ್ವಾಗತ ಮಾಡ್ತೀನಿ. ಅದು ಬಿಟ್ಬಿಟ್ಟು ಕೆಲಸ ಮಾಡ್ತಾವ್ರೆ ಅಂತ ಹೇಳಿ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿರಿಗೆ ಪತ್ರಿಕಾಗೋಷ್ಠಿ ಮಾಡಿದ್ರೆ ನಾನೇನು ಎದೆಗುಂದಲ್ಲ. ಈ ಕ್ಷೇತ್ರದ ಜನತೆಯ ತೀರ್ಮಾನಕ್ಕೆ ಬಿಡ್ತೇನೆ. ಈ ಕ್ಷೇತ್ರದ ಜನತೆ ದಿನ ಇವತ್ತು ಗಮನಿಸ್ತಾ ಇದ್ದಾರೆ. ಇವತ್ತು ಸಾವಿರ ಕೋಟಿಗೂ ಹೆಚ್ಚು ಅನುದಾನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಸ್ವಾಗತ ಮಾಡಬೇಕು ಅಂತದ್ದು ಮೊಸರಲ್ಲಿ ಕಲ್ಲುಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಡಿ. ಮೊಸರಲ್ಲಿ ಕಲ್ಲುಡುಕ್ತೋರು ಯಾವತ್ತೂ ಜನಮಾನಸದಲ್ಲಿ ಉಳಿದಿಲ್ಲ.